ಹೊಸಕೋಟೆ ಹೊರವಲಯದ ಎಂವಿಜೆ ಆಸ್ಪತ್ರೆ ಮುಂಭಾಗದಲ್ಲಿ ಕ್ಯಾಂಟರ್ ವಾಹನ ಹಾಗೂ KSRTC ಬಸ್ ನಡುವೆ ಮುಖಾಮುಖಿ ಡಿಕ್ಕಿಯಾಗಿ ಎರಡು ವಾಹನಗಳು ಜಖಂಗೊಂಡು ಸಾಕಷ್ಟು ಪ್ರಯಾಣಿಕರಿಗೆ ಸಣ್ಣಪುಟ್ಟ ಗಾಯಗಳಾಗಿರುವ ಘಟನೆ ನಡೆದಿದೆ. ಕೋಲಾರ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ 75ರ ಎಂವಿಜೆ ಕಾಲೇಜು ಮುಂಭಾಗದಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಈ ಒಂದು ಅಪಘಾತ ಸಂಭವಿಸಿದ್ದು, ಸಂಭವಿಸಬಹುದಾದ ಭಾರೀ ಅನಾಹುತ ತಪ್ಪಿದಂತಾಗಿದೆ. ಬೆಂಗಳೂರಿನಿಂದ ಕೋಲಾರಕ್ಕೆ ತೆರಳುತ್ತಿದ್ದಂತಹ KSRTC ಬಸ್ ಎಂವಿಜೆ ಕಾಲೇಜು ಮುಂಭಾಗದಲ್ಲಿರುವ ಯೂ ಟರ್ನ್ ತಿರುವಿನಲ್ಲಿ ಮುಂದೆ ಚಲಿಸುತ್ತಿದ್ದ ವಾಹನಕ್ಕೆ ಡಿಕ್ಕಿಯಾಗುವುದನ್ನು ತಪ್ಪಿಸಲು ಹೋಗಿ KSRTC ಬಸ್ ಚಾಲಕ ಬಲಭಾಗಕ್ಕೆ ವಾಹನವನ್ನು ತಿರುಗಿಸಿದ್ದಾನೆ. ಈ ಒಂದು ಸಂದರ್ಭದಲ್ಲಿ ಎದುರುಗಡೆಯಿಂದ ಬರುತ್ತಿದ್ದಂತಹ ಕ್ಯಾಂಟರ್ ವಾಹನಕ್ಕೆ ಸಹ ಬಸ್ಸನ್ನು ಡಿಕ್ಕಿಯಾಗಿಸಿ ಬಳಿಕ ಯೂ ಟರ್ನ್ ಪಡೆದುಕೊಂಡು ರಸ್ತೆ ಪಕ್ಕಕ್ಕೆ ಬಸ್ಸನ್ನು ನುಗ್ಗಿಸಿದ್ದಾನೆ. ಈ ಒಂದು ಘಟನೆಯ ತೀವ್ರತೆಯನ್ನು ಗಮನಿಸಿದರೆ ಬಸ್ ಪಲ್ಟಿಯಾಗಬೇಕಿತ್ತು. ಇದರಿಂದ ಭಾರೀ ಅನಾಹುತ ಸಹ ಉಂಟಾಗ್ತಿತ್ತು. ಆದರೆ ಚಾಲಕನ ಜಾಗರೂಕತೆಯಿಂದ ಈ ಒಂದು ಭಾರೀ ಅನಾಹುತ ತಪ್ಪಿದಂತಾಗಿದೆ. ಆದರೆ ಕ್ಯಾಂಟರ್ ವಾಹನದ ಚಾಲಕನಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಬಸ್ನಲ್ಲಿದ್ದಂತಹ ಸಾಕಷ್ಟು ಪ್ರಯಾಣಿಕರಿಗೆ ಸಣ್ಣಪುಟ್ಟ ಗಾಯಗಳಾಗಿದ್ದು ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನು ಕೊಡಿಸಲಾಗುತ್ತಿದೆ. ಇನ್ನು ಘಟನೆಯಿಂದ ಕೆಲಕಾಲ ಸ್ಥಳದಲ್ಲಿ ಸಾಕಷ್ಟು ಟ್ರಾಫಿಕ್ ಜಾಮ್ ಸಹ ಉಂಟಾಗಿತ್ತು. ಹೊಸಕೋಟೆ ಟ್ರಾಫಿಕ್ ಪೊಲೀಸರು ಸಹ ಸ್ಥಳಕ್ಕೆ ಭೇಟಿ ನೀಡುವುದರ ಮೂಲಕ ಸಂಚಾರ ದಟ್ಟಣೆಯನ್ನು ನಿಯಂತ್ರಣ ಮಾಡಿದ್ರು. ಗಾಯಗೊಂಡಿದ್ದಂತಹ ಪ್ರಯಾಣಿಕರನ್ನು ಸ್ಥಳೀಯ ಆಸ್ಪತ್ರೆಗೆ ಸಹ ದಾಖಲು ಮಾಡಿದರು.
ಅವನಾದ್ರೆ ಒಂದು 10 ಜನ ಮೇಲಕ್ಕೆ ಆಗಿರ್ಬೋದು. ತಾತನ ಸ್ವಲ್ಪ ಕಾಲ ಮುಸ್ಲಿಮ್ಸ್ ಅವ್ರ ಯಾರ್ಕೋ ಒಬ್ರು ಕಾಲ ಜಾಸ್ತಿ ಇದಾಗೈತೆ, ಏಟಾಗೈತೆ.
ಏಟಾಗೈತೆ. ಒಟ್ಟಿನಲ್ಲಿ ದೊಡ್ಡ ಅನಾಹುತ ತಪ್ಪ ಇದೆ.
ದೊಡ್ಡನೇನೋ ಕಣ್ಗೆ ಕಾಣಿಸಿಲ್ಲ ಬಸ್ಸು.
ಹಾಂ, ಎಷ್ಟು ಸುಮಾರು ಸ್ಪೀಡ್ ಇತ್ತು KSRTC bus?
Sir, speed ಇತ್ತು, ಹೈವೇ ಅಲ್ಲ, ಸ್ಪೀಡ್ ಇರ್ತದೆ.
ಹಾಂ, ಈಗ ಕ್ಯಾಂಟ್ರದ್ದು ತಪ್ಪ, ಬಸ್ಸದ್ದು ತಪ್ಪ?
ಹಾಂ ಸರ್, ಇದು ಯಾರು ತಪ್ಪು? ನಿಮ್ಗೆ ಬಸ್ಸಿನ ದೂರ ಐತೆ, ಕ್ಯಾಂಡ್ರನ್ ಹಂಗೆ ಬರ್ತಾ ಇದೆ ಕೋಲಾರದಿಂದ.
ಹಾಂ,
ಹಾಂ, ಬಸ್ಸಿನ ದೂರ ಐತೆ.
ನಿಮ್ಮ ಹೆಸರಣ್ಣ?
ಹೆಸರು ಮಂಜುನಾಥ್ ಅಂತ.
ಅಣ್ಣ, ಏನು ಹೇಳಿದ್ರು ಅರ್ಥ ಆಗಿಲ್ಲ ನನಗೆ.